ಮಹಾವೀರ ಮಹಾಶರಭ ಏ ಶಂಭೋ ಏ ಶಂಕರ. ಓಂ ನಮೋ ಗಣೇಶ ಗಜಮುಖೇಶ ಗಗನ ಗೌರಿಸುತ ಹಾಗೂ ಪರಮ ಗಂಭೀರ ವದನ ಪ್ರಿಯ ವಿಘ್ನಹರ ಪ್ರಚಂಡ ಮಹಾನ ವಿಶೇಷ ವಿಶಾರದೆ ಹಾಗೂ ಜ್ಞಾನ ಭಂಡಾರಿ ನಮೋ ನಮಃ. ಏ ಶಂಭೋ ಏ ಶಂಕರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋ ನಮಃ. ಏ ಶಂಭೋ ಏ ಶಂಕರ. ಹಾಗೂ ಈ ದಿವಸ ಇದೇ ಪವಿತ್ರವಾದ ಪಾತಾಳ ಗಂಗೆಯನ್ನು ಒಲಿಸಿಕೊಂಡು ನಮಗೆ ಮತ್ತು ನಿಮ್ಮೆಲ್ಲರಿಗೆ ಗುರುವಾದಂತ ಶ್ರೀ ಗುರು ಬಸವೇಶ್ವರನ ಗುಡಿಗೆ ಕರೆದೊಯ್ಯಬೇಕಾದರೆ, ಶ್ರೀ ಗುರು ಬಸವೇಶ್ವರನ ಗುಡಿಗೆ ಕರೆದೊಯ್ಯಬೇಕಾದರೆ ಹಾಗೂ ಇದೇ ಭಯ ಭಕ್ತಿಯಿಂದ, ಇದೇ ಭಯ ಭಕ್ತಿಯಿಂದ ಹಾಗೂ ಜ್ಞಾನ ಸಂಧಾನಗಳಿಂದ ಹಾಗೂ ಇದೇ ಕಳಸ ಹಾಗೂ ಇದೇ ಕಳಸ ಕನ್ನಡಿಗಳಿಂದಲೇ ಈ ದಿವಸ ನಾವು ಮತ್ತು ನೀವೆಲ್ಲರೂ ಒಂದುಗೂಡಿಕೊಂಡು ಈ ಪವಿತ್ರವಾದ ಪಾತಾಳ ಗಂಗೆಯನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ಥಾಪನೆ ಮಾಡಿಕೊಂಡು ಹಾಗೂ ಈ ತಾಯಿಯ ನೈವೇದ್ಯಕ್ಕೆ ಎಲೆ ಅಡಿಕೆ, ಎಲೆ ಅಡಿಕೆ, ಚಿಗಳೆ ತನ್ನಿಟ್ಟು, ನೆನೆ ಅಕ್ಕಿ, ನೆನೆಗಡಲೆ, ಗೊನೆ ಬಾಳೆಹಣ್ಣು ಈ ತಾಯಿಗೆ ನಾವು ಮತ್ತು ನೀವೆಲ್ಲರೂ ಒಂದುಗೂಡಿಕೊಂಡು ಇಂತಿಷ್ಟು ನೈವೇದ್ಯಗಳನ್ನೇ ಅರ್ಪಿಸಿ ಈ ತಾಯಿಯಲ್ಲಿ ಬೇಡಿಕೊಳ್ಳುವುದೇನೆಂತು ಎಂತೆಂದರೆ, ಏ ಆದಿಶಕ್ತಿ, ಏ ಆದಿಶಕ್ತಿ, ಅನ್ನಪೂರ್ಣೆ, ಅನ್ನಪೂರ್ಣೆ ಹಾಗೂ ಕೈಲಾಸ ಕೈಲಾಸ ಜಲ ಸ್ಕಂದರಾಲಯ ಕರಗೌರಿ, ಕೈಲಾಸ ಜಲ ಸ್ಕಂದರಾಲಯ ಕರಗೌರಿ ಉಮಾಶಂಕರಿ, ಕೌಮಾರಿ ನಿಗಮಾಂತ ಗೋಚರಾಕರಿ, ಓಂಕಾರ ರೂಪ ಬೀಜಾಕ್ಷರಿ, ಮೋಕ್ಷ ದ್ವಾರ ಕಾವಟ ಪಾಠ ನಾಟಕರಿ, ಕಾಶಿ ಪುರದೀಶ್ವರಿ, ಭವತಿ ಭಿಕ್ಷಾಂದೇಹಿ, ಹೇ ಮಾತಾ ಅನ್ನಪೂರ್ಣೇಶ್ವರಿ, ಹೇ ಮಾತಾ ಅನ್ನಪೂರ್ಣೇಶ್ವರಿ, ಹೇ ಮಾತಾ ಜಗದೀಶ್ವರಿ. ಇಂತಹ ಒಂದು ಶುಭ ಕಾರ್ಯದಲ್ಲಿ, ಇಂತಹ ಒಂದು ಶುಭ ದಿವಸದಂದು ಇದೇ ತುಂಬಿದ ಸಭೆಯೊಳಗೆ ಒಬ್ಬ ಗುರು ಲಿಂಗ ಜಂಗಮನಿರಬೇಕು. ಗುರು ಲಿಂಗ ಜಂಗಮನ ಪಾದೋದಕ ರೂಪದಲ್ಲಿರುವಂತಹ ಈ ಪವಿತ್ರವಾದ ಪಾತಾಳ ಗಂಗೆಯನ್ನು ನಮ್ಮ ಮತ್ತು ನಿಮ್ಮೆಲ್ಲರ ಮೈ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡಿದ್ದು ನಿಜವಾದರೆ, ನಮ್ಮ ಮತ್ತು ನಿಮ್ಮೆಲ್ಲರ ಮೈ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡಿದ್ದು ನಿಜವಾದರೆ, ನಾವು ಮಾಡಿದಂತ ಪಾಪ ಕರ್ಮಗಳನ್ನೆಲ್ಲ ತೊಳೆದು ಹಾಗೂ ಮುಕ್ತಿ ಮಾರ್ಗಕ್ಕೆ ಒಯ್ಯಂದ. ಏ ಶಂಭೋ, ಏ ಶಂಕರ, ಬಾರಯ್ಯ ಬಾರೋ, ಏ ಕರಿವೀರಭದ್ರ, ಈ ನಿಮ್ಮ ಮದ್ದಳಿಕೆ ಸರಿಯಾಗಿ ಈ ತ್ರಿವಿಡ ಗದ್ದಿಗೆಯನ್ನೇ ಬಿಟ್ಟು ಎದ್ದು ಎದ್ದು ಬಾರಪ್ಪ ರುದ್ರ, ಗಣಲ್ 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 ಎಂದು, ಗಣಲ್ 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 ಎಂದು, ಗಣಲ್ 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 ಎಂದು ಇಂತಹ ಒಂದು ಶುಭ ದಿವಸದಂದು ಈತನನ್ನು ಕರೆತರುವರ.